Audio Jungle.
ಇದೇ ನೋಡ್ರಿ ಬಾದ್ಶಾ ಕಿಚ್ಚ ಸುದೀಪ್ ಅವರ ಮನೆ. ಬನ್ನಿ, ಇವ್ರ ಮನೆಗೆ ಹೋಗೋ ದಾರಿನ ತೋರಿಸ್ಕೊಡ್ತೀನಿ. ಆ ನೋಡೋದ್ರಲ್ಲ ಸ್ನೇಹಿತರೆ, ಇದೇ ಕಿಚ್ಚ ಸುದೀಪ್ ಅವರ ಮನೆ. ಸೊ ನಾನಿವಾಗಿರೋದು J P Nagar metro station ಹತ್ರ. ಇಲ್ಲಿಂದ ಕಿಚ್ಚ ಸುದೀಪ್ ಸರ್ ಅವರ ಮನೆಗೆ ಒಂದೂವರೆಯಿಂದ ಎರಡು ಕಿಲೋಮೀಟರ್ ಆಗುತ್ತೆ. ಸೊ ಇವರ ಮನೆಗೆ ಹೋಗೋ ದಾರಿನ ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತ ಆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ನಾವಿವಾಗಿರೋದು J P Nagar metro station ಹತ್ರ. ಸಾರಕ್ಕಿ ಸಿಗ್ನಲ್ಲು ಮತ್ತು ಅಂಬರೀಷ್ ಸಿಗ್ನಲ್ ಅಂತಲೂ ಹೇಳ್ತಾರೆ ಈ ಸಿಗ್ನಲ್ಗೆ. ಇದು ನೋಡ್ಬೋದು ನೀವು, ಝೂಮ್ ಮಾಡಿ ತೋರಿಸ್ತೀನಿ. ಈ ರೋಡ್ ಬಂದು ನಿಮಗೆ ಬಸವನಗುಡಿ ಬನಶಂಕರಿ ಬಸ್ ಸ್ಟ್ಯಾಂಡ್ ಕಡೆ ಹೋಗುತ್ತೆ. ಬರೋರು ಆ ಕಡೆಯಿಂದನೂ ಕೂಡ ಬರ್ಬೋದು. ಈ ರೋಡು ನಾಗರಬಾವಿ ಕಡೆ ಹೋಗುತ್ತೆ ಮತ್ತು ಕತ್ರಗುಪ್ಪೆ ಕಡೆ ಹೋಗುತ್ತೆ. ಬರೋರು ಈ ಕಡೆಯಿಂದನೂ ಬರ್ಬೋದು. ಈ ರೋಡು ನಿಮಗೆ ಕೋಣನಕುಂಟೆ ಕ್ರಾಸು ಕನಕಪುರ ಕಡೆ ಹೋಗುತ್ತೆ. ಆ ಕಡೆಯಿಂದ ಕೂಡ ಬರೋರು ನೀವು ಈಸಿಯಾಗಿ ಬರ್ಬೋದು. ನಾವಿವಾಗ ಹೋಗ್ಬೇಕಾಗಿರೋದು ಕಿಚ್ಚ ಸುದೀಪ್ ಅವರ ಮನೆ ಕಡೆಗೆ. ಅಂದರೆ ಈ ರೋಡ್ ಬಂದು ನಿಮಗೆ ವೆಗಾ ಸಿಟಿ ಕಡೆಗೆ ಹೋಗುತ್ತೆ. ಸೊ ನಾವಿವಾಗ ಈ ರೋಡಿಂದ ಕಂಟಿನ್ಯೂ ಮಾಡಬೇಕು. ಇಲ್ಲಿಂದ ಒಂದೂವರೆಯಿಂದ ಎರಡು ಕಿಲೋಮೀಟರಲ್ಲಿ ಕಿಚ್ಚ ಸುದೀಪ್ ಸರ್ ಅವರ ಮನೆಗೆ ನಾವು ತಲುಪ್ಬೋದು. ಬನ್ನಿ ಹೋಗೋಣ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಿಚ್ಚ ಸುದೀಪ್ ಅಭಿಮಾನಿಗಳು ಯಾರ್ಯಾರಿದ್ದೀರಾ ಅವರು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾವಿವಾಗ ಹೋಗ್ತಾ ಇರೋದು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ರೋಡಲ್ಲಿ. ಈ ರೋಡ್ ಬಂದು ವೆಗಾ ಸಿಟಿ ಮಾಲು ಮತ್ತು ಬನ್ನೇರುಘಟ್ಟ ರೋಡ್ ಕಡೆ ಟಚ್ ಆಗುತ್ತೆ. ಸಾರಕ್ಕಿ ಸಿಗ್ನಲಿಂದ ಟೂ ಹಂಡ್ರೆಡ್ ಮೀಟರ್ ಮುಂದೆ ಬಂತು ಅಂದರೆ ನಿಮಗೆ ಲೆಫ್ಟ್ ಸೈಡಲ್ಲಿ ಒಂದು ರೋಡ್ ಕಾಣಿಸುತ್ತೆ. ಹಾಗೆ ಕಂಟಿನ್ಯೂ ಮಾಡಿ. ಇದು ನೋಡ್ಬೋದು ನೀವು, ಸಾರಕ್ಕಿ ಸಿಗ್ನಲ್ ಆದಮೇಲೆ ಸಿಗೋ ಫಸ್ಟ್ ಸಿಗ್ನಲ್ ಇದು. ಲೆಫ್ಟು ರೈಟು ಎಲ್ಲ ಇರುತ್ತೆ. ಈ ಸಿಗ್ನಲ್ನ ಸೀದಾ ತಗೊಳ್ರಿ.
ಹಾಗೇ ಮುಂದಕ್ಕೆ ಬಂದರೆ ಇನ್ನೊಂದು one fifty to two hundred ಮೀಟರಲ್ಲಿ ಮತ್ತೊಂದು ಸಿಗ್ನಲ್ ಸಿಗುತ್ತೆ ನಿಮಗೆ. ಆ ಸಿಗ್ನಲ್ಲು ಬರೀ ಲೆಫ್ಟಿಗಿರುತ್ತೆ, ರೈಟ್ ಟರ್ನ್ ಇಲ್ಲ. ಅದಕ್ಕೆ ಸೀದಾ ತಗೋಬೇಕು ನೀವು. ಸಿಗ್ನಲಿಂದ ಹಾಗೆ one fifty to two hundred meters again ಮತ್ತೆ ಬಂತು ಅಂದರೆ ನಿಮಗೊಂದು ಅಂಡರ್ಗ್ರೌಂಡ್ ಕಾಣಿಸುತ್ತೆ, ಬ್ರಿಡ್ಜ್ ಇರುತ್ತೆ. ಆ ಬ್ರಿಡ್ಜಲ್ಲಿ ನೀವು ಲೆಫ್ಟ್ ತಗೋಬೇಕಾಗುತ್ತೆ. ಲೆಫ್ಟ್ ತಗೋಬೇಕು. ಲೆಫ್ಟ್ ತಗೊಂಡು ಒನ್ ಫಿಫ್ಟಿ ಮೀಟರ್ಸ್ ಮುಂದೆ ಹಾಗೇ ಸರ್ವಿಸ್ ರೋಡಲ್ಲಿ ಕಂಟಿನ್ಯೂ ಮಾಡಬೇಕು. ನಿಮಗೆ ಇಲ್ಲಿ ಮೂರನೇ ಸಿಗ್ನಲ್ ಇರುತ್ತೆ. ಈ ಸಿಗ್ನಲ್ ಬಂದು ನಿಮಗೆ ನಂದಿನಿ ಸಿಗ್ನಲ್ ಅಂತ ಹೇಳ್ತಾರೆ. ನೋಡ್ಬೋದು, ಈ ಕಡೆ ಮ್ಯಾಕ್ಡೊನಾಲ್ಡ್ಸ್ ಇದೆ, ನಿಮಗೆ ಗುರ್ತಿಡಿಯೋಕ್ಕೆ ಈಸಿ ಆಗುತ್ತೆ. ಮತ್ತು ಲೆಫ್ಟಿಗೆ ಒಂದು ರೋಡ್ ಹೋಗುತ್ತೆ, ಅದು ಜಯನಗರ ಫೋರ್ತ್ ಬ್ಲಾಕ್ ಕಡೆ ಹೋಗುವ ರೋಡ್ ಆಗಿರುತ್ತೆ. ಮುಂದೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡ್ರಿ, ಸ್ಟೈಲ್ ಅಪ್ ಇದೆ. ಇಲ್ಲಿಗೆ ನೀವು ಕರೆಕ್ಟಾಗಿ ಬಂದಿದ್ದೀರಾ ಅಂತಂದರೆ ನೀವು ಹೋಗ್ತಾ ಇರೋ ದಾರಿ ಕರೆಕ್ಟ್ ಇದೆ ಅಂತಲೇ ಅಂದ್ಕೊಳ್ಳಿ. ಹಾಗೆ ಸೀದಾ ಹೋದರೆ ವೆಗಾ ಸಿಟಿ ಮಾಲು ಮತ್ತು ಬನ್ನೇರುಘಟ್ಟ ರೋಡ್ ಕಡೆ ಹೋಗುತ್ತೆ. ನಾವಿವಾಗ ಇಲ್ಲಿ ರೈಟ್ ತಗೋಬೇಕಾಗುತ್ತೆ. ರೈಟ್ ತಗೊಂಡು ಒಂದು ಫಿಫ್ಟಿ ಮೀಟರ್ ಮುಂದೆ ಬಂತು ಅಂದರೆ ಮತ್ತೆ ಇನ್ನೊಂದು ರೈಟ್ ಸಿಗುತ್ತೆ. ಅಲ್ಲಿ ಕೂಡ ನಾವು ರೈಟ್ ತಗೋಬೇಕು.
ಹಾಗೆಯೇ ಸೀದಾ ಬಂದರೆ ಮತ್ತೆ ಒಂದು ಫಿಫ್ಟಿ ಮೀಟರ್ಸಲ್ಲಿ ಇನ್ನೊಂದು ಲೆಫ್ಟ್ ರೋಡ್ ಸಿಗುತ್ತೆ. ಇಲ್ಲಿ ಲೆಫ್ಟ್ ತಗೋಬೇಕಾಗುತ್ತೆ. ಲೆಫ್ಟ್ ತಗೊಂಡು ಇಮ್ಮಿಡಿಯೇಟ್ ಇನ್ನೊಂದು ರೈಟ್ ಸಿಗುತ್ತೆ ಒಂದು ಟ್ವೆಂಟಿ ಮೀಟರ್ಸಲ್ಲಿ. ಈ ಕಾರ್ನರಲ್ಲಿ ನಿಮಗೆ ಶಿವ ಟೆಂಪಲ್ ಕಾಣಿಸುತ್ತೆ. ಇದು ನೋಡ್ಬೋದು ನೀವು ಶಿವ ಟೆಂಪಲ್ಲು. ಇಲ್ಲಿ ರೈಟ್ ತಗೊಂಡು ಫಸ್ಟ್ ಮನೆಯೇ ಬಾದ್ಶಾ ಕಿಚ್ಚ ಸುದೀಪ್ ಅವರ ಮನೆಯಾಗಿರುತ್ತದೆ. ನೋಡಿ, ಇದೇ ಕಿಚ್ಚ ಸುದೀಪ್ ಅವರ ದೊಡ್ಡ ಅರಮನೆ ಅಂತಲೇ ಹೇಳ್ಬೋದು. ಕೇಳಿದ್ವಿ ಸುದೀಪ್ ಸರ್ ಇಲ್ವಾ ಅಂತ, ಅವ್ರ ಸೆಕ್ಯೂರಿಟಿಯವರು ಇಲ್ಲಪ್ಪ ಶೂಟಿಂಗೋಸ್ಕರ ಮೈಸೂರಿಗೆ ಹೋಗಿದ್ದಾರೆ ಅಂತ ತಿಳಿಸ್ಕೊಟ್ರು. ಲಾಕ್ಡೌನ್ ಆದಮೇಲೆ ಇದೆಲ್ಲ ಎತ್ತರ ಮಾಡಿಬಿಟ್ಟಿದ್ದಾರೆ. ಮೊದಲು ಇಲ್ಲಿ ಚಿಕ್ಕ ಕಾಂಪೌಂಡ್ ಇದೆಯಲ್ಲ ಅಷ್ಟೇ ಇದ್ದದ್ದು. ಬಾಸ್ ಇದ್ದಾರೇನೋ ಹೊರಗಡೆ ಬರ್ತಾ ಇದ್ದಾರೇನೋ ಅಂದ್ಕೊಂಡ್ವಿ ಗೇಟ್ ತೆಗೆದ ತಕ್ಷಣ. ಆದರೆ ಬಂದಿದ್ದು ಅವರಲ್ಲ, ಅವರ ಅಳಿಯ ಸಂಚಿತ್ ಅವರು. ಇದು ಸಂಚಿತ್ ಸಂಜಯ್ ಅವರ ಕಾರ್. ಇದು ಒಳಗಡೆ ಇದ್ದಾರೆ, ಹಾಯ್ ಮಾಡೋದ್ರು, ವಿಡಿಯೋ ಮಾಡೋಕ್ಕಾಗಿಲ್ಲ. ನೋಡಿ, ಇದು ಸುದೀಪ್ ಸರ್ ಅವರು ಮೈಸೂರಿಗೆ ಹೋಗಿದ್ದಾರೆ ಅಂತ ಹೇಳಿದ್ರು ಶೂಟಿಂಗಿಗೆ. ಬಟ್ ಅವ್ರ ಕಾರು ಒಳಗಡೆನೇ ನಿಂತೈತೆ. ಆಲ್ಮೋಸ್ಟ್ ಎಲ್ಲದಕ್ಕೂ ಈ ಕಾರ್ನೇ ಅವರು ಯೂಸ್ ಮಾಡೋದು. ಮೋಸ್ಟ್ಲಿ ಬೇರೆ ಕಾರಲ್ಲಿ ಅವರು ಶೂಟಿಂಗಿಗೆ ಹೋಗಿರಬಹುದು, ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಬಟ್ ಒಳಗಡೆ ಇದ್ದಾರೆ ಅಂತ ನಾವು ಅಂದ್ಕೊಂಡ್ವಿ. ನೋಡಿದ್ರಲ್ಲ ಸ್ನೇಹಿತರೆ, ಕಿಚ್ಚ ಸುದೀಪ್ ಅವರ ಮನೆಗೆ ಹೋಗುವ ದಾರಿಯನ್ನು. ಇದಾಗಿತ್ತು ಇವತ್ತಿನ ವಿಡಿಯೋ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ thank you, thank you so much.